ಹಾಯ್ ಎಲ್ಲರಿಗೂ ಸುಬ್ರಹ್ಮಣ್ಯ ಷಷ್ಠಿಯ ಶುಭಾಶಯಗಳು. ಈ ಷಷ್ಠಿ ದಿನ ಹೊಸ್ತಡಿಕೆ ಅಂತ ನಾವು ಮಾಡ್ತೀವಿ. ಈ ಹೊಸ್ತಡಿಕೆ ಅನ್ನೋದು ಕೆಲವೊಂದು ಕಡೆ ನವರಾತ್ರಿ ದಿನ ಮಾಡಿ ನವರಾತ್ರಿ ಟೈಮಲ್ಲಿ ಮಾಡ್ತಾರೆ. ಇನ್ನು ಕೆಲವೊಬ್ಬರು ದೀಪಾವಳಿ ನೆಕ್ಸ್ಟ್ ಅಲ್ಲ, ಅದರ ನೆಕ್ಸ್ಟ್ ದಿನ ಮಾಡ್ತಾರೆ. ನಾವು ಸುಬ್ರಹ್ಮಣ್ಯ ಷಷ್ಠಿ ದಿನ ಮಾಡ್ತೀವಿ. ಹಾಗಾಗಿ ಬೇಗ ಎದ್ದು ಕಸ ಗುಡಿಸಿ, ನೆಲ ಒರೆಸಿ, ಸ್ನಾನ ಮಾಡಿಬಿಟ್ಟು, ದೇವ್ರ ಪೂಜೆನೆಲ್ಲ ನೀಟಾಗಿ ಮಾಡಿಬಿಟ್ಟು, ಇವತ್ತಿನ ದಿನ ನಾವು ಗದ್ದೆಗೆ ಹೋಗಿಬಿಟ್ಟು ಗದ್ದೆ ಪೂಜೆ ಮಾಡಿ ಅಲ್ಲಿ ಸಿಗುವಂತಹ ಕದಿರನ್ನು ತಂದು ಎಲ್ಲ ಕಡೆಗೂ ಕಟ್ಟುವಂತಹ ಹಬ್ಬ. ಇದಕ್ಕೆ ಹೊಸ್ತಡಿಕೆ ಅಂತೀವಿ, ಕೆಲವೊಂದು ಕಡೆ ಹೊಸ್ತು ಅಂತ ಕರೀತಾರೆ. ಈಗ ನಾವಿಲ್ಲಿ ನಮ್ಮ ಮನೆ ಗದ್ದೆಗೆ ಹೋಗಿಬಿಟ್ಟು ಅಲ್ಲಿ ಪೂಜೆ ಮಾಡಿ ಅಲ್ಲಿಗೆ ನಾವು ಮನೆಯಿಂದನೇ ಗಣಪತಿ ಮಾಡ್ಕೊಂಡು ಹೋಗಬೇಕು. ಅಂದರೆ ಸಗಣಿಯಿಂದ ಉಂಡೆ ಮಾಡಿಬಿಟ್ಟು ಆ ಉಂಡೆಗೆ ಕರ್ಕಿ ಹುಲ್ಲನ್ನು ಹಾಕಿಬಿಟ್ಟು ಗಣಪತಿ ಅಂತ ಮಾಡ್ತೀವಿ. ಹಾಗೆ ಅಲ್ಲಿಗೆ ಹಣ್ಣು ಕಾಯಿ ಎಲ್ಲ ತೊಗೊಂಡೋಗ್ಬೇಕಾಗತ್ತೆ. ಹಾಗೆ ಹೂವನ್ನ ಇಟ್ಟು ನಾವು ಹೊಸಳ್ಳಿ ದೇವ್ರ ಪ್ರಸಾದ ಹಚ್ ಹಾಕ್ತೀವಿ. ಆ ಹೊಸಳ್ಳಿ ದೇವ್ರ ಪ್ರಸಾದ ಹಾಕಿಬಿಟ್ಟು ಊದ್ಬತ್ತಿ ಹಚ್ಚಿಬಿಟ್ಟು ಕಾಯಿನ ಒಡೆದು ಪೂಜೆ ಮಾಡುವಂತಹದ್ದು. ಈಗ ನಮ್ಮ ಮನೇಲಿ ಗದ್ದೆ ಇದೆ, ಓಕೆ. ಗದ್ದೆ ಇಲ್ಲದವರು ಬೇರೆಯವ್ರ ಮನೆಯಲ್ಲಿ ಗದ್ದೆಯಿಂದ ತೊಗೊಂಬರ್ಬೋದು, ಅಥವಾ ಫಸ್ಟೇ ಹೇಳಿದರೆ ಅವರು ನಮ್ಮ ಮನೆಯಿಂದ ತೊಗೊಂಬಂದಿರುವಂತಹ ಕದ್ರನ್ನು ಕೊಡ್ತಾರೆ. ನಮ್ಮಮ್ಮನ ಮನೆಯಲ್ಲಿ ಕೂಡ ಹಾಗೆ, ನಮ್ಮಲ್ಲಿ ಗದ್ದೆ ಇಲ್ಲದೆ ಇರೋ ಕಾರಣ ನಾವು ಪಕ್ಕದ ಮನೆಯಿಂದ ತಗೊಬಂದು ನಾವು ಪೂಜೆ ಮಾಡ್ತೀವಿ. ಈ ಪೂಜೆ ಮಾಡುವುದು ನಾವು ಗದ್ ನಾವು ಬೆಳೆದಿರುವಂತಹ ಫಸಲಿಗೆ ಕೊಡುವಂಥ ಗೌರವ. ನಾವು ಗದ್ದೆಯಿಂದ ನೆಟ್ಟಿ ಐದು ಬುಡನ ಕುಯ್ಕೊಂಬರ್ತೀವಿ. ಅದನ್ನು ತಲೆ ಮೇಲೆ ಹೊತ್ಕೊಂಡು ಮನೆಗೆ ಹೋಗಬೇಕು. ಈ ಕದ್ರನ ಮನೆಗೆ ತಗೊಂಡು ಹೋಗಬೇಕಾದ್ರೆ ಯಾರ ಹತ್ರನೂ ಮಾತಾಡಲ್ವಂತೆ. ಈ ಕದ್ರನ ಮನೆಗೆ ತಗೊಬಂದು ತುಳಸಿ ಕಟ್ಟೆ ಮೂರು ಸುತ್ತು ಬಂದುಬಿಟ್ಟು ಹಾಗೆ ಒಳಗೆ ಬರಬೇಕಾದ್ರೆ ಒಂದು ಮಣೆ ಇಟ್ಬಿಟ್ಟು ಅದ್ರ ಮೇಲೆ ಇವ್ರು ನಿಂತ್ಕೊಳ್ತಾರೆ. ಆಮೇಲೆ ಕಾಲು ತೊಳೆದು ಅವರಿಗೆ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಅವ್ರನ್ನ ಒಳಗೆ ಕರ್ಕೊಳ್ಬೇಕು. ಒಳಗೆ ತೊಗೊಂಬಂದು ದೇವ್ರ ಮನೆ ಮುಂದೆ ಇಡಬೇಕು ಅದನ್ನು. ಈ ಹೊಸ್ತಡಿಕೆನ ಒಬ್ಬೊಬ್ಬರು ಒಂದೊಂದು ಥರ ಆಚರಿಸ್ತಾರೆ. ನಾವಿಲ್ಲಿ ತುಂಬ ಸಿಂಪಲಾಗಿ ಆಚರಿಸ್ತೀವಿ. ಅದನ್ನು ಕಟ್ಟಬೇಕಾದ್ರೆ ಮಾವಿನ ಎಲೆ, ಹಲಸಿನ ಎಲೆ, ಹಾಗೆ ಬಿದಿರು, ಹಾಗೆ ಕದ್ರನ್ನ ಸೇರಿಸ್ಬಿಟ್ಟು ಕಟ್ತಾರೆ. ಈ ಕದ್ರನ್ನು ಕಟ್ಟಿರೋದನ್ನು ನಮಗೆ ಮೇಯ್ನಾಗಿ ಏನೇನು ಮಿಷನ್ನು, ಬೋರು, ಬಾವಿ, ಕೊಟ್ಟಿಗೆ ಈ ಥರದಕ್ಕೆಲ್ಲ ಕಟ್ಟಬೇಕು.
ಹಾಗೆ ಸ್ವಲ್ಪ ಕದ್ರನ್ನು ದೇವ್ರ ಬನಕ್ಕೆಲ್ಲ ಹಾಕಿ ಬರ್ತೀವಿ. ಈ ಕದ್ರನ್ನು ತೋರಣ ಕಟ್ಟಬೇಕು. ಕೆಲವೊಬ್ಬರು ಕೆಲವೊಂದು ಥರ ತುಂಬ ತುಂಬ ಚೆಂದಾಗಿ ಕದ್ರನ್ನ ಕದ್ರಿಂದ ತೋರಣ ಮಾಡ್ಕೊಳ್ತಾರೆ, ಬಟ್ ನಮಗೆ ಬರಲ್ಲ, ಸೊ ನಾನು ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ ಹಬ್ಬ ಅಂದ್ರ ಮೇಲೆ ಏನಾದರೂ ಸ್ಪೆಷಲ್ ಮಾಡಲೇಬೇಕಲ್ವ. ನಾವು ಆ ಕದ್ರು ತಂದಿದ್ದರಿಂದ ಅದರಿಂದ ಭತ್ತದಿಂದ ಅಕ್ಕಿನ ಬಿಡಿಸ್ಬಿಟ್ಟು ಅದರಿಂದ ಒಂದು ಐದು ಅಕ್ಕಿನ ಸ್ವೀಟ್ಗೆ ಮಾಡೋದಕ್ಕೆ ಉಪಯೋಗಿಸ್ತೀವಿ, ಇಲ್ಲ ಅನ್ನ ಮಾಡಬೇಕಾದ್ರೆ ಅದನ್ನು ಉಪಯೋಗಿಸ್ಕೊಳ್ತೀವಿ. ಕೆಲವೊಂದು ಕಡೆ ತುಂಬ ಐಟಮ್ನ ಮಾಡ್ತಾರೆ, ನಾವಿಲ್ಲಿ ತುಂಬ ಸಿಂಪಲಾಗಿ ಅನ್ನ, ಸಾಂಬಾರು, ಪಲ್ಯ, ಪಾಯಸ, ಹಾಗೆ ಸ್ಪೆಷಲ್ ಅಂತಂದರೆ ರವೆ ಉಂಡೆ ಮಾಡಿದ್ವಿ. ನಾನು ಹಾಗೆ ನನ್ನ ನಾದಿನಿ ಸೇರಿಕೊಂಡು ಈ ಮಾಡಿರೋಂತಹ ಅಡುಗೆನ ಎಡೆ ಹಾಕೋದು ಒಂದು ಪದ್ಧತಿ, ಅದನ್ನು ಎಡೆ ಹಾಕಿದ್ವಿ. ಹಾಗೆ ಸಂಜೆ ತುಳಸಿ ದೀಪ ಆಯಿತು. ಇಲ್ಲಿ ನನ್ನ ಗಂಡನ ಮನೇಲಿ ಮೊದಲಿಂದನೂ ದೇವರಿಗೆ ಕಾಣಿಕೆ ಕಟ್ಟೋದು ಅಂತ ಮಾಡ್ತಾರೆ. ಅದು ಈ ದೀಪಾವಳಿ ಹಬ್ಬದ ದಿನ ಕಾಣಿಕೆ ಕಟ್ಟೋದು. ನಾವಿಲ್ಲಿ ದೀಪಾವಳಿ ಹಬ್ಬನ ತುಂಬ ಗ್ರ್ಯಾಂಡ್ ಅಲ್ಲ, ತುಂಬ ಸಿಂಪಲ್ಲಾಗಿಯೇ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಅಕ್ಕಪಕ್ಕದ ಒಂದು ನಾಲ್ಕು ಮನೆಗೆ ಕರೆಯುವಂತಹದ್ದು. ಇದು ಕಾಣಿಕೆ ಇಡೋಕ್ಕಂತಲೇ ಬಿದ್ರಿಂದು ಮಾಡಿರುವಂತಹದ್ದು. ಇದನ್ನು ನಾವು ಅಟ್ಟದ ಮೇಲೆ ಎತ್ತಿಟ್ಟಿರ್ತಾರೆ, ಯಾಕೆಂದರೆ ಯಾವುದೇ ಮುಚ್ಚಿಟ್ಟಾಗಬಾರ್ದು ಅನ್ನೋದಕ್ಕೋಸ್ಕರ ಮೇಲೆ ಎತ್ತಿಟ್ಟಿರ್ತಾರೆ. ಹಾಗೆ ಇದನ್ನು ದೀಪಾವಳಿ ಹಬ್ಬದ ದಿನ ಮಾತ್ರ ನಾವು ಹೊರಗೆ ತೆಗಿತೀವಿ. ಇಲ್ಲ ಯಾರಾದ್ರು ಆ ದೇವಸ್ಥಾನಕ್ಕೆ ಹೋಗುವಂಥವ್ರು ಕಂಡ್ರೆ ಆವಾಗ ಅವ್ರ ಜೊತೆ ಕಾಣಿಕೆ ಕೊಟ್ಟು ಕಳಿಸ್ಬೋದು, ಇಲ್ಲಾಂದರೆ ನಾವು ಹೋಗಬೇಕಾದ್ರೆ ತೊಗೊಂಡೋಗಿ ಅಲ್ಲಿ ಹುಂಡಿಗೆ ಹಾಕಬಹುದು.
ಇದು ಇದು
ಅದು ಧರ್ಮಸ್ಥಳದ್ದು, ಇದು ತಿರುಪತಿ, ಇದು ಸುಬ್ರಹ್ಮಣ್ಯ.
ಇದು
ನಂಗೊಂದು ಉಳಿಸ್ರೋ.
ಆ ಪೋಯಿ ಪೋ ಪೋ ಸ್ವಲ್ಪ. ನಮ್ಮ ಮನೇಲಿ ಇವತ್ತು ಷಷ್ಠಿ ಅಂತ ದೀಪ ಮಾಡ್ತಿದ್ದಾರೆ. ಹ್ಮ್ ಹ. ನಮ್ಮ ಮನೆಯವರು ಪೂಜೆ ಮಾಡ್ತಿದ್ದಾರೆ. ನಮ್ಮ ಅಕ್ಕ ಹಿಂದೆಯಿಂದ ದೀಪ ಹತ್ತಿದ್ದಾರೆ ವನ್ಮಲಕ್ಕ. ಹ್ಮ್ ಇವಳು ಬಂದಿಯಾಳೆ.
ಮಂಜು ಶಾಂತ ಏಯ್ ಅಲ್ಪ.
ಕಾಪಾಡಿತ್ತಲ್ಲ ವೈನ.
ವಿಡಿಯೋ ಎದುರು ಹೋಗಿ ಮಾಡು. ಮಾಡ್ಬೇಕಿತ್ತು, ಎಲ್ಲ ನಗಾಡ್ತಾರಂತ ಹಿಂದೆ ಬಂದು ಮಾಡ್ತಿದ್ದೀನಿ ಅಷ್ಟೇ.
ಹ್ಮ್
ತಿನ್ನೇ ಆಗಲ್ಲ ಮಲ್ತು
ಇವರು
ನಮ್ಮ ಹಸ್ಬೆಂಡ್
ಮೂರ್ ದಿನ ತೈಕ ಐನ ಎಲ್ಲಿಗೆ
ನಮ್ಮನೆ ಭಟ್ರು.
ಅವನು ಸೈದ್ನ ಲೆಕ್ಕ
ಹಾ, ಸೈದ್ನ ಲೆಕ್ಕನಕಲ್ಲ.
ಯಾರೋ ನಗ ಕಾಣಲ್ಲ ಕಣೆ, ಅವ್ರ ಅಡ್ಡ ಬರ್ತಾರೆ ಆ ಕಡೆ ಸೈಡ್.
ಹಾಂ ಹಾಂ.
ಅಲ್ಲ ಅಕ್ಕ, ನಾಳೆಯಿಂದ ಫುಲ್ ಫೇಮಸ್.
ಹ್ಮ್
ನಾಳೆಯಿಂದ ಫುಲ್ ಫೇಮಸ್.
ಹಾನ
ಯಾರ ನಂದು ಬೇಡಪ್ಪ, ನನ್ನ ಅಂಗಡಿ ಫೇಮಸ್ ಆಗುತ್ತೆ.
ಹಾ
ಒಬ್ಬೊಬ್ಬರ ಹೆಸರು ಹೇಳುವಾಗ ಒಂದೊಂದು ಟೈಟ್ಲ್ ಹೇಳ್ಬೇಕು ನೀನು, ಹಂಗಿದ್ರೆ ಮಾತ್ರ ಹೆಸರು ಚೆನ್ನಾಗಿರುತ್ತೆ.
ಹಾ ಅವ್ರವ್ರದ್ದು ಸಾಕು, ಜಾಸ್ತಿ ಪೂಜೆ ಮಾಡ, ಎರಡು ನಿಮಿಷ ಆಯ್ತು ಸಾಕು.
ಅವರೆಲ್ಲ ಲೈಕ್ ಮಾಡ್ಬೇಕು ಆತರ.
ಅವ್ರು ಕಲಿ.
ಇಲ್ಲ ಎಂತಿಲ್ಲ.
ಅಲ್ಲ ಹ್ಞೂ ಕಣೆ, ಎಲ್ಲ ಕಾತ್ಲೆಯಲ್ಲಿ.
ನೀವು ಮುಂದೆ ಬನ್ನಿ, ವಿಡಿಯೋ ಮಾಡುವ.
ಹೂವೇ ಬಿಡಿ.
ಯಾನ್ ಪನ್ಪುನ ಒಂದು ಎಂಕೆಲ್ಲ ಬಾರಿ ಗೊತ್ತಿಜ್ಜಿ. ವರ್ಷ ವರ್ಷ ಮಲ್ತೊಂಬುದು ಕ್ರಮ ಪ್ರಾಕೃತ ಇಂಚ ದುಡ್ಡು ಕಟ್ಟಂಬೋದು ಅಂಚಿತ್ತ ಕ್ರಮ ಅವೇ ನೀ ಷಷ್ಠಿದಾನಿ ಮಲ್ಪ ಅಂದ್ಬಾರ್ದು ನಿರ್ಧಾರ ಮಲ್ದೇರು. ಅವೇ ರೀತಿ ಸ್ವಾಮಿ ತಿಮ್ಮಪ್ಪಡಿಯ ಮಂಜುನಾಥ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಮಾತೆಲ್ಲ ಸೇರ್ದು ಈ ಕುಟುಂಬದಲ್ಲಿ ಸಂಸಾರದಲ್ಲಿ ಪೂರ ಜನಕ್ಕೆ ಸುಖ ಮುಖ ಕೊರಡು ಮಾಡಿ ಕೇಳಿ ಮಾತು. ಹಾಂ, ಅಂಚನೆ ಸುತ್ತ ಬರ್ಪುಂಡು. ಆ ಕಾಣಿಕೆ ಮಾತು ಪತನಿ
ಕಾಣಿಕೆ ಡಬ್ಬ ದಿಂಜ ನೋಡಪ್ಪಲ್ಲ.
ಕಾಣಿಕೆ ಪತಂದೆ ಸುತ್ತ ಬರಡು.
ನಿಮ್ ಕಾಲೆಲ್ಲ ಕಾಲೆಲ್ಲ ಕಾಣ್ತದೆ ನಿಜ.
ಕಾಲೇಜ್ ಇತ್ತೆ ಅವತ್ತ ಇತ್ತಲ್ಲ ಡಿಗ್ರಿ. ಓ ಮನೇಲಿ ದೀಪ ಅಂತ ಹೇಳ್ತೀನಿ. ನಾನು ನಾನ್ ನಾನ್ ನಾನು
ಒಂದೇ ಮೂರು ಜನ ಒಟ್ಟು ಮಾಡ್ತದೆ ಇಂಥ ಬತ್ತ.
ಪೂಜೆ ಒಟ್ಟು ಮಲ್ತ ಒಂಜಿ ಈರ್ ಬತ್ತಾನೆ, ಒಂಜಿ ನರೇಶರ ಕೊರಿ, ಒಂಜಿ ಆದರ್ಶ ಬತ್ತ ನೋಡಿ.
ಲೈಟ್ ಹಾಕಿದಾರಲ್ಲ ಅವಾಗ್ಲಿಂದ ಒಳ್ಳೇದಿತ್ತು.
ನರ್ಸ
ಹಾ, ಇಲ್ಲ ಇದ್ದಾನೆ.
ನೀ ಹಿಂದೆ ಬಾ.
ಕಡೆ ಫೋನ್ ಟ್ಯಾಪ್ಗೆ.
ಎಂತ ಬೋಳ ಬಂದಿ
ಹಾಂ ಹಾಂ, ಗೋವಿಂದ ಗೋವಿಂದ, ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದ, ಮಂಜತ್ತೋಡಿನ ಪಾದಕ್ಕೆ ಗೋವಿಂದ, ಗೋವಿಂದ ಗೋವಿಂದ, ಸುಬ್ರಹ್ಮಣ್ಯ ಪಾದಕ್ಕೆ ಗೋವಿಂದ,
ಗೋವಿಂದ. ಹಾ
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ, ಮಂಜತ್ತೋಡಿನ ಪಾದಕ್ಕೆ ಗೋವಿಂದ, ಗೋವಿಂದಾನಿ ಗೋವಿಂದ, ತಿಮ್ಮಪ್ಪನ ಪಾದಕ್ಕೆ ಗೋವಿಂದ, ಗೋವಿಂದಾನಿ ಗೋವಿಂದ, ಸುಬ್ರಹ್ಮಣ್ಯ ಪಾದಕ್ಕೆ ಗೋವಿಂದ, ಗೋವಿಂದಾನಿ ಗೋವಿಂದ, ಮಂಜತ್ತೋಡಿನ ಪಾದಕ್ಕೆ ಗೋವಿಂದ, ಗೋವಿಂದಾನಿ
ಗೋವಿಂದ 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 ಗೋವಿಂದ
ನಮಿನಿ ಬರ.
ಗೋವಿಂದ, ವೆಂಕಟರಮಣ ಸ್ವಾಮಿ ಪಾದಕ್ಕೆ ಗೋವಿಂದ, ಗೋವಿಂದಾನಿ ಗೋವಿಂದ, ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದ, ಗೋವಿಂದ.
ಗೋವಿಂದ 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 ಗೋವಿಂದ.